ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಮ್ಮೆಲ್ಲ ನೋವುಗಳಿಗೆ ನಮ್ಮ ನಗುವೇ ಉತ್ತರ, ನಮ್ಮನ್ನು ನೋಯಿಸುವವರಿಗೆ ನಮ್ಮ ಮೌನವೇ ಉತ್ತರ. ಗಂಡ ಹೆಂಡತಿ ಹೇಗಿರಬೇಕು ಗೊತ್ತಾ? ಇಬ್ಬರ ಮಧ್ಯೆ ಯಾರು ಎಷ್ಟೇ ಬತ್ತಿ ಇಟ್ಟರೂ ಒಬ್ಬರನ್ನೊಬ್ಬರು ಬಿಟ್ಟುಕೊಡದೆ ಬೆಳಗ್ತಾ ಇರಬೇಕು. ಹಣದ ಬಲದಿಂದ ಮೇಲಕ್ಕೆ ಬಂದವನು ಹಣ ಇರುವ ಮನುಷ್ಯರಿಗೆ ಮಾತ್ರ ಬೆಲೆ ಕೊಡುತ್ತಾನೆ. ಕಷ್ಟಪಟ್ಟು ಮೇಲಕ್ಕೆ ಬಂದವನು ಕಷ್ಟಪಡುವ ಪ್ರತಿಯೊಬ್ಬ ಮನುಷ್ಯನಿಗೂ ಗೌರವವನ್ನು ಕೊಡುತ್ತಾನೆ. ಅಹಂಕಾರ ಬೆಳವಣಿಗೆಯನ್ನು ಕೊಲ್ಲುತ್ತದೆ, ಭಯ ಕನಸುಗಳನ್ನು ಕೊಲ್ಲುತ್ತದೆ, ಕೋಪ ಜಾಣತನವನ್ನು ಕೊಲ್ಲುತ್ತದೆ, ಹೊಟ್ಟೆಕಿಚ್ಚು ನೆಮ್ಮದಿಯನ್ನು ಕೊಲ್ಲುತ್ತದೆ, ಸಂದೇಹ ಗೌರವವನ್ನು ಕೊಲ್ಲುತ್ತದೆ. ನೀವು ಎಷ್ಟೇ ಒಳ್ಳೆಯವರಾಗಿದ್ದರೂ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡುವ ವ್ಯಕ್ತಿಯೊಬ್ಬ ಇದ್ದೇ ಇರುತ್ತಾನೆ. ಹಾಗೆಂದು ನಿಮ್ಮ ಒಳ್ಳೆಯತನವನ್ನು ಬಿಡಬೇಡಿ, ಅದು ಆ ವ್ಯಕ್ತಿಯ ವ್ಯಕ್ತಿತ್ವವನ್ನು ತೋರಿಸುತ್ತದೆ. ನೀವು ಅದನ್ನು ನಿರ್ಲಕ್ಷಿಸಿ ಮುನ್ನಡೆಯಿರಿ. ನಿಮ್ಮ ಕಷ್ಟದ ಸಮಯದಲ್ಲಿ ಕಣ್ಣೀರು ಒರೆಸುವ ಒಂದು ಕೈ ನಿಮ್ಮ ಯಶಸ್ಸಿಗೆ ಚಪ್ಪಾಳೆ ತಟ್ಟುವ ಸಾವಿರ ಕೈಗಳಿಗಿಂತಲೂ ಶ್ರೇಷ್ಠ. ಒಬ್ಬ ಮನುಷ್ಯ ಬೆಳೆಯಬೇಕು ಎಂದರೆ ಮಿತ್ರ ಎದೆಯಲ್ಲಿರಬೇಕು, ಶತ್ರು ಎದುರಲ್ಲಿರಬೇಕು. ಜೀವನದಲ್ಲಿ ಆದಷ್ಟು ಸಂತೋಷವಾಗಿರೋಣ ಮತ್ತು ನಮ್ಮ ಕೈಲಾದಷ್ಟು ಸಹಾಯ ಮಾಡೋಣ. ಏಕೆಂದರೆ ಇನ್ನು ನಮಗೆ ಎಷ್ಟು ಸಮಯ ಆಯಸ್ಸು ಉಳಿದಿದೆ ಎಂದು ಯಾರಿಗೆ ಗೊತ್ತು? ಹಣ ಎಷ್ಟಿದ್ದರೇನು, ಋಣ ಇದ್ದಷ್ಟೇ ಜೀವನ ಅಲ್ಲವೇ? ಅಹಂಕಾರ ಎನ್ನುವುದು ಒಂದು ಭಯಂಕರ ಮಾನಸಿಕ ಕಾಯಿಲೆ. ಈ ಕಾಯಿಲೆ ಬಂದವರು ತಾವೂ ಸುಖವಾಗಿರುವುದಿಲ್ಲ, ಬೇರೆಯವರನ್ನೂ ಸಹ ಸುಖವಾಗಿರಲು ಬಿಡುವುದಿಲ್ಲ. ನಮ್ಮ ಜೀವನದಲ್ಲಿ ಯಾರು ಎಷ್ಟೇ ಹುಳಿ ಹಿಂಡಿದರೂ ಒಡೆದ ಹಾಲಿನಿಂದ ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ ಮಾಡಿಕೊಳ್ಳುವಂತಹ ಜಾಣತನ ನಮಗಿರಬೇಕು. ಒಬ್ಬ ವ್ಯಕ್ತಿಯ ನಡವಳಿಕೆ, ಮಾತು ನಮ್ಮ ಮುಂದೆ ಹೇಗಿದೆ ಎನ್ನುವುದಕ್ಕಿಂತ ನಮ್ಮ ಬೆನ್ನ ಹಿಂದೆ ಹೇಗಿದೆ ಎನ್ನುವುದೇ ಬಹಳ ಮುಖ್ಯ. ಮನಸ್ಸಿಗೆ ಅತಿಯಾದ ನೋವು, ನಿರಾಸೆಗಳಾಗುವುದು ಶತ್ರುಗಳಿಂದಲ್ಲ, ಅತಿಯಾಗಿ ನಾವು ಯಾರ ಮೇಲೆ ನಂಬಿಕೆ, ಪ್ರೀತಿ ಇಟ್ಟಿರುತ್ತೇವೋ ಅವರಿಂದಲೇ ಆಗುವಂತಹದ್ದು. ಯಾವ ಪುಸ್ತಕವೂ ಕಲಿಸದಂತಹ ಪಾಠಗಳನ್ನು ಕೆಲವೊಂದು ಸಂಬಂಧಗಳು ಹಾಗೂ ಅನುಭವಗಳು ನಮಗೆ ಕಲಿಸುತ್ತವೆ. ಎಷ್ಟೇ ಶ್ರೀಮಂತ ವ್ಯಕ್ತಿಯಾಗಿರಬಹುದು, ಎಷ್ಟೇ ಹಣ ಗಳಿಸಿರಬಹುದು, ಆದರೆ ಜಗತ್ತಿನಲ್ಲಿರುವ ಯಾವ ವ್ಯಕ್ತಿಯೂ ಕೂಡ ಕಳೆದು ಹೋದ ದಿನವನ್ನು ಮರಳಿ ಪಡೆಯುವಷ್ಟು ದೊಡ್ಡ ಶ್ರೀಮಂತನಾಗಿರಲು ಸಾಧ್ಯವೇ ಇಲ್ಲ.
ಒಬ್ಬರ ಕಷ್ಟದ ಸಮಯದಲ್ಲಿ ಸಹಾಯ ಮಾಡಲು ಆಗದಿದ್ದರೂ ಪರವಾಗಿಲ್ಲ, ಆದರೆ ಧೈರ್ಯ ಹೇಳುವ ಒಳ್ಳೆಯ ಮನಸ್ಸಿದ್ದರೆ ಸಾಕು, ಅವರಿಗೆ ಬಂದ ಅರ್ಧ ಕಷ್ಟಗಳು, ಸಮಸ್ಯೆಗಳು ದೂರವಾಗಿ ಬಿಡುತ್ತವೆ. ನಾವು ಸಂಪಾದಿಸಿದ ಹಣ, ಆಸ್ತಿ, ಒಡವೆಗಳಿಗೆ ನಾವೇ ಕಾವಲುಗಾರರಾಗಿರಬೇಕು. ಆದರೆ ನಾವು ಸಂಪಾದಿಸಿದ ದಾನ, ಧರ್ಮ, ಪುಣ್ಯ, ವಿದ್ಯೆ ನಮಗೆ ಕಾವಲಾಗಿರುತ್ತದೆ. ನೀರಿನಲ್ಲಿ ಬಿದ್ದ ಪ್ರತಿಯೊಬ್ಬರೂ ಮುಳುಗುವುದಿಲ್ಲ, ಈಜು ಬಾರದವರು ಮಾತ್ರ ಮುಳುಗುತ್ತಾರೆ. ಜೀವನ ಕೂಡ ಅಷ್ಟೆ. ಸಮಸ್ಯೆಗಳು ಇರುವ ಪ್ರತಿಯೊಬ್ಬರೂ ಸೋಲುವುದಿಲ್ಲ, ಪರಿಹಾರ ಹುಡುಕಲಾರದವರು ಮಾತ್ರ ಸೋಲುತ್ತಾರೆ, ಕೆಲವೊಮ್ಮೆ ಸತ್ತೇ ಹೋಗುತ್ತಾರೆ. ನಂಬಿಕೆ ದ್ರೋಹ ಮಾಡಿದವರಿಗೂ ಧನ್ಯವಾದ ಹೇಳಲೇಬೇಕು. ಏಕೆಂದರೆ ಎಲ್ಲರ ಮೇಲೂ ನಂಬಿಕೆ ಇಡಬಾರದು ಎನ್ನುವ ಪಾಠವನ್ನು ಅವರು ನಮಗೆ ಕಲಿಸಿಕೊಟ್ಟಿರುತ್ತಾರೆ. ಅದಕ್ಕೆ ಅವರಿಗೆ ಧನ್ಯವಾದ ಹೇಳಲೇಬೇಕು ಅಲ್ಲವೇ? ಹಿಂದಿನ ಕಾಲದಲ್ಲಿ ಅಕ್ಕಪಕ್ಕದವರು ಕುಟುಂಬದ ಸದಸ್ಯರಂತೆ ಇರುತ್ತಿದ್ದರು. ಇಂದಿನ ಕಾಲದಲ್ಲಿ ಕುಟುಂಬದ ಸದಸ್ಯರೇ ಅಕ್ಕಪಕ್ಕದವರಂತೆ ಬದುಕುತ್ತಿದ್ದಾರೆ. ಮನುಷ್ಯನಿಂದ ಮನುಷ್ಯನನ್ನೇ ಬೇರ್ಪಡಿಸುವ ಎರಡು ವಸ್ತುಗಳು ಯಾವುವು ಎಂದರೆ ಮನುಷ್ಯನ ನಾಲಿಗೆ ಮತ್ತು ಅವನು ಸಂಪಾದಿಸಿರುವ ಹಣ. ಒಂದು ತಪ್ಪನ್ನು ಹುಡುಕಿ ದೂರವಾಗುವ ಸಂಬಂಧಗಳಿಗಿಂತ ನೂರಾರು ತಪ್ಪುಗಳನ್ನು ಕ್ಷಮಿಸಿ ಜೊತೆಯಾಗಿರುವ ಸಂಬಂಧಗಳೇ ಹೆಚ್ಚು ಶ್ರೇಷ್ಠ. ತಪ್ಪುಗಳು ಕ್ಷಮೆಗೆ ಅರ್ಹವಾಗಿರಬೇಕು ಅಷ್ಟೆ. ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. Don't forget to subscribe.